ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ M S Excel practical class nine ಇದರಲ್ಲಿ ವೋಟ್ ಮಾಡಲಿಕ್ಕೆ ಎಲಿಜಿಬಲ್ ಅಥವಾ not eligible, ಒಬ್ಬ ವ್ಯಕ್ತಿ ಮತದಾನ ಮಾಡಲು ಅರ್ಹನೋ ಅಥವಾ ಅರ್ಹನಲ್ಲೋ ಎಂಬುದನ್ನು ನಾವು ಫಾರ್ಮುಲಾ ಯೂಸ್ ಮಾಡ್ಕೊಂಡು ಎಕ್ಸೆಲ್ದಲ್ಲಿ ತಿಳಿದುಕೊಂಡಿದ್ದೇವೆ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಆ ವಿಡಿಯೋದ ಲಿಂಕ್ ಹಾಕ್ತೀನಿ, ತಾವು ದಯವಿಟ್ಟು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಸೊ ಇವತ್ತಿನ class M S Excel practical class ten, ಇದರಲ್ಲಿ ನಾನು ನಂಬರ್ ಫಾರ್ಮ್ಯಾಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬೇರೆ ಬೇರೆ ಆದಂಥ ಯಾವ ರೀತಿಯಾಗಿ ನಂಬರ್ಸನ್ನು ಕನ್ವರ್ಟ್ ಬೇರೆ ಬೇರೆಯಾಗಿ ಮಾಡೋದು. ಓಕೆ, ಸೊ ಅದನ್ನು ಇವತ್ತಿನ ಕ್ಲಾಸಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸ್ ಟೆನ್ನನ್ನು ನೋಡೋಣ. ಓಕೆ, ಸೊ ಇವಾಗ ಎಕ್ಸೆಲನ್ನು ಓಪನ್ ಮಾಡ್ಕೋತೀನಿ. ಎಕ್ಸೆಲನ್ನು ಓಪನ್ ಮಾಡಿದ ನಂತರ ಆಲ್ರೆಡಿ ನಾನು ಏನು ಮಾಡಿದ್ದೀನಪ್ಪ ಅಂದರೆ ಇಲ್ಲಿ ನಂಬರ್ ಫಾರ್ಮ್ಯಾಟ್ ಅಂತೇಳಿ ರೆಡಿ ಮಾಡಿದ್ದೀನಿ. ಸೊ ಇವಾಗ ಇವತ್ತಿನ ಕ್ಲಾಸ್ದಲ್ಲಿ ನಾವು ನೋಡ್ಕೊಳ್ಳೋದು ಇದು ಜನರಲ್. ಸೊ ಇದರಲ್ಲಿ ಇರ್ತಕ್ಕಂಥ ನಂಬರ್ ಫಾರ್ಮ್ಯಾಟಿಂಗ್ ಬಗ್ಗೆ ನಾನು ಇವತ್ತಿನ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ಬರ್ತಕ್ಕಂಥ ಕೆಲವೊಂದು ಆಪ್ಷನ್ಗಳು ಬಂದಿರ್ತವೆ. ಸೊ ಅದರಲ್ಲಿ general, number, currency, accounting, short date, long date, okay, time, fraction. So ಇವುಗಳ ಬಗ್ಗೆ ಎಲ್ಲ ನಾನು ಇವತ್ತಿನ ಕ್ಲಾಸಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನಾನು ಆಲ್ರೆಡಿ ಏನು ಮಾಡಿದ್ದೀನಿ, ಇಲ್ಲಿ ಟೈಟಲನ್ನು ಬರೆದಿದ್ದೀನಿ ನಂಬರ್ ಫಾರ್ಮ್ಯಾಟ್, ಮತ್ತು ಇಲ್ಲಿ ಜನರಲ್, ಇದು number, currency, accounting, short date, long date ಮತ್ತು ಫ್ರ್ಯಾಕ್ಷನ್. ಸೊ ಇವುಗಳ ಬಗ್ಗೆ ಈಗ ಒಂದೊಂದಾಗಿ ನೋಡೋಣ. ಓಕೆ, ಸೊ ಈಗ ನಾನಿಲ್ಲಿ ನಂಬರನ್ನು ಟೈಪ್ ಮಾಡ್ಕೊತೀನಿ. ಸೊ ಇವಾಗ ಒನ್ ಟೂ ತ್ರೀ, ಆಮೇಲೆ next four five six, okay, ಆಮೇಲೆ ಸೆವೆನ್ ಏಯ್ಟ್ ನೈನ್ ಮತ್ತು three two one. Okay, so ಈ ಪ್ರಕಾರ ನಾವು ನಂಬರನ್ನು ಯಾವುದು ಟೈಪ್ ಮಾಡ್ಕೋಬೋದು, one four five. Okay, so ಈ ಪ್ರಕಾರ ನಂಬರನ್ನು ಟೈಪ್ ಮಾಡ್ಕೋತೀನಿ. ಸೊ ಇದು ನಾನು ಟೈಪ್ ಮಾಡಿದಂಥ ನಂಬರ್ಸು. ಸೊ ಇವಾಗ ಸೆಲೆಕ್ಟ್ ಮಾಡಿಕೊಂಡು ಜಾಸ್ತಿ ಮಾಡ್ಕೋತೀನಿ. ಸೊ ಇಷ್ಟು ಸೆಲೆಕ್ಟ್ ಮಾಡ್ಕೋತೀನಿ ಮತ್ತು ಇವಾಗ ಸೈಜನ್ನು ಜಾಸ್ತಿ ಮಾಡ್ತೀನಿ. ಓಕೆ, ಸೈಜನ್ನು ಜಾಸ್ತಿ ಮಾಡ್ತೀನಿ, ಬೋಲ್ಡ್ ಮಾಡ್ತೀನಿ. ಸೊ ಇವಾಗ ನೋಡ್ಕೋಬೋದು, ಇಲ್ಲಿ ಏನು ಬರ್ದೇನೆ ಅಂದರೆ one two three four five six seven eight nine three two one one four five, ಇದು ಜನರಲ್ದಲ್ಲಿ ಇದೆ. ಸೊ ಇವಾಗ ಜನರಲ್ದಲ್ಲಿ ಇದು ಸೆಲೆಕ್ಟ್ ಇದೆ, ಇದು ಜನರಲ್ ನಂಬರ್. ಸೊ ಇವುಗಳನ್ನ ನಾನು ಏನು ಮಾಡ್ತೀನಿ, ಇಲ್ಲಿ ಕಾಪಿ ಮಾಡ್ಕೋತೀನಿ. ಕಂಟ್ರೋಲ್ ಸಿ ಕಂಟ್ರೋಲ್ ಸಿ ಮಾಡಿ ಇಲ್ಲಿ ತಂದು ಕಂಟ್ರೋಲ್ ವಿ ಮಾಡಿ ಪೇಸ್ಟ್ ಮಾಡ್ಕೋಬೇಕು. ಓಕೆ, ಪೇಸ್ಟ್ ಮಾಡ್ಕೋಬೇಕು. ಓಕೆ, ಪೇಸ್ಟ್ ಮಾಡಿದ ನಂತರ ಇಲ್ಲಿ ಸೊ ಪೇಸ್ಟ್ ಮಾಡಿದ ನಂತರ ನಾನು ಇವುಗಳ ನಂಬರನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ನಂಬರ್ ಫಾರ್ಮ್ಯಾಟ್ದಲ್ಲಿ ಹೋಗ್ತೀನಿ. ಓಕೆ, ಇಲ್ಲಿ ಬರಬೇಕು. ಇಲ್ಲಿ ಬಂದ ನಂತರ ಇಲ್ಲಿ ನಂಬರ್ಸ್ ಹತ್ತಿದೆ. ಸೊ ಇವಾಗ ನಂಬರ್ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದಾಗ ಸೊ ಇಲ್ಲಿ ನೀವು ನೋಡ್ಕೋಬೋದು, ಇಲ್ಲಿ ಒನ್ ಟು ತ್ರೀ ಅಷ್ಟೇ ಇದ್ದಾವೆ. ಸೊ ನಂಬರ್ ಫಾರ್ಮ್ಯಾಟ್ದಲ್ಲಿ ಒನ್ ಟು ತ್ರೀ ಮತ್ತು ಪಾಯಿಂಟ್ ಜೀರೋ ಜೀರೋ ಅಂತೇಳಿ ಏನಾಗಿದೆ, ನಂಬರ್ ಚೇಂಜ್ ಆಗಿದ್ದಾವೆ. ಓಕೆ, ನಂಬರ್ ಫಾರ್ಮ್ಯಾಟ್ ಆಗಿದೆ. ಓಕೆ, ಇಲ್ಲಿ ಜನರಲ್ದೊಳಗಡೆ ನಾವು ಕೊಟ್ಟಂಥ ನಂಬರ್ಸ್ ಅಷ್ಟೇ ಇರ್ತದೆ. ಸೊ ನಂಬರ್ದಲ್ಲಿ ಹೋದರೆ ಮಾತ್ರ ಏನಾಗ್ತದೆ, ಒನ್ ಟು ತ್ರೀ ಮತ್ತು ಪಾಯಿಂಟ್ ಬಂದು zero zero okay ಬರ್ತದೆ. ಸೊ ಈ ಫಾರ್ಮ್ಯಾಟ್ ಇದ್ರೊಳಗೆ ಕನ್ವರ್ಟ್ ಆಗ್ತದೆ. ಸೊ ಇನ್ನು ನೆಕ್ಸ್ಟ್ ಇದನ್ನ ನಂಬರ್ ನಾ ಏನು ಮಾಡ್ಕೋತೀನಪ್ಪ ಅಂದರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಸೊ ಈ ಒಂದು ಇವು ಇವು ನಂಬರ್ಸನ್ನು ಮತ್ತೆ ಪುನಃ ಸೆಲೆಕ್ಟ್ ಕ ಮಾಡ್ಕೊಂಡು ಕಂಟ್ರೋಲ್ ಸಿ ಮಾಡ್ಕೋತೀನಿ, ಕಾಪಿ ಮಾಡ್ಕೋತೀನಿ ಮತ್ತು ಇಲ್ಲಿ ಕಂಟ್ರೋಲ್ ವಿ ಮಾಡ್ತೀನಿ. ಓಕೆ, ಕಂಟ್ರೋಲ್ ವಿ ಮಾಡಿದ ನಂತರ ಇವುಗಳಿಗೆ ಕರೆನ್ಸಿಯಲ್ಲಿ ಇವುಗಳನ್ನ ಯಾವ ರೀತಿ ನೋಡ್ಕೊಳ್ಳೋದು. ಸೊ ಇದನ್ನು ಮತ್ತೆ ಪುನಃ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಬಂದು ಇಲ್ಲಿ ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಕರೆನ್ಸಿ, ಓಕೆ, ಕರೆನ್ಸಿ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ ಹಾಗೆ ನೋಡ್ಕೋಬೋದು. ಸೊ ಕರೆನ್ಸಿಯಲ್ಲಿ ಏನು ಬಂದಿದೆ, ರುಪಿ ಸಿಂಬಾಲ್ ಬಂದಿದೆ, ಮತ್ತು ನಂಬರ್ಸು ಮತ್ತು point zero zero. Okay, rupee symbol ಇದ್ರೊಳಗಡೆ ಕರೆನ್ಸಿದೊಳಗಡೆ ಬಂದಿದೆ. ಈ ಪ್ರಕಾರ ಫಾರ್ಮ್ಯಾಟ್ ಆಗಿದೆ. ಸೊ ನಾನು ಮತ್ತೆ ಏನು ಮಾಡ್ತೀನಪ್ಪ ಅಂದರೆ ಇವತ್ತನ್ನ ಕಾಪಿ ಮಾಡ್ಕೋತೀನಿ, ಕಂಟ್ರೋಲ್ ಸಿ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ಕೊತೀನಿ. ಓಕೆ, ಅಕೌಂಟಿಂದೊಳಗಡೆ ಪೇಸ್ಟ್ ಮಾಡಿದ್ದೀನಿ. ಸೊ ಈಗ ಜಸ್ಟ್ ಅಕೌಂಟಿಂಗ್ ಇದನ್ನ ಎಲ್ಲ ನಂಬರ್ಸನ್ನು ಸೆಲೆಕ್ಟ್ ಮಾಡ್ಕೋತೀನಿ ಮತ್ತು ಇಲ್ಲಿ ಜನರಲ್ ಇದೆ. ಸೊ ಈಗ ಇಲ್ಲಿ ಹೋಗಿ ನಾನು ಏನು ಮಾಡ್ಕೋತೀನಪ್ಪ ಅಂದರೆ ಇಲ್ಲಿ ಅಕೌಂಟಿಂಗ್. ಓಕೆ, ಸೊ ಅಕೌಂಟಿಂಗ್ದೊಳಗಡೆ ನೀವು ನೋಡ್ಕೋಬೋದು ಏನಾಗಿದೆಪ್ಪ ಅಂದರೆ ಇಲ್ಲಿ ಸೊ ಇಲ್ಲಿ ಕರೆನ್ಸಿದೊಳಗಡೆ ಏನಾಗಿದೆ, ರುಪೀಸ್ ಸಿಂಬಾಲ್ ಏನಾಗಿದೆ, ನಂಬರ್ಗೆ ಸಮೀಪ ಆಗಿ ಬಂದಿದೆ. ಸೊ ಈಗ ಇಲ್ಲಿ ಏನಾಗಿದೆ ಅಂದರೆ ಈಕ್ವಲ್ ಆಗಿ ಒಂದು ಅಲೈನ್ಮೆಂಟ್ ಥರ ಇಲ್ಲಿ ಬಂದಿದೆ. ಓಕೆ, ಸೊ ಆಮೇಲೆ ಲೆಫ್ಟ್ ಸೈಡ್ ಇಲ್ಲಿ ರುಪೀಸ್ ಸಿಂಬಾಲ್ ಬಂದಿದೆ, ಆಮೇಲೆ ಡಿಸ್ಟೆನ್ಸ್ ಇದೆ. ಸೊ ನಂಬರ್ಸ್ ನಂಬರ್ಸ್ ಒಳಗಡೆ ಇಲ್ಲಿ ಡಿಸ್ಟೆನ್ಸ್ ಕೊಟ್ಟಿದೆ, ಆಮೇಲೆ ಇಲ್ಲಿ ನಂಬರ್ಸ್ ಬಂದಿದ್ದಾವೆ. ಓಕೆ, ಸೊ ಇಲ್ಲಿ ನೋಡ್ಕೋಬೋದು ಕರೆನ್ಸಿ ಮತ್ತು ಅಕೌಂಟಿಂಗ್. ನೆಕ್ಸ್ಟ್ ಬರ್ತಕ್ಕಂಥದ್ದು ಶಾರ್ಟ್ ಡೇಟ್. ಓಕೆ, ಇವಾಗ ಶಾರ್ಟ್ ಡೇಟನ್ನು ನಾನು ಇಲ್ಲಿ ಟೈಪ್ ಮಾಡ್ಕೊತೀನಿ. ಓಕೆ, ಸೊ ಇವಾಗ ಯಾವುದಾದ್ರೂ ಒಂದು ಟೈಪನ್ನು ಮಾಡ್ಕೋಬೋದು. Okay, eight eight two thousand twenty four. Okay, eight eight two thousand twenty four ಅಂತ ಟೈಪ್ ಮಾಡ್ಕೊತೀನಿ. ಸೊ ಈ ಪ್ರಕಾರ ಟೈಪ್ ಮಾಡ್ಕೋತೀನಿ. ಮತ್ತು ಈ ಪ್ರಕಾರನೂ ಟೈಪ್ ಮಾಡ್ಕೋಬೋದು, three four okay twenty twenty four. Okay, next ನಾವಿಲ್ಲಿ ಏನು ಮತ್ತೆ ಟೈಪ್ ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಏಯ್ಟೀನ್. ಓಕೆ, ಈ ಪ್ರಕಾರನೂ ನಾವಿಲ್ಲಿ ಸ್ಲ್ಯಾಶ್ ಹಾಕ್ಬೋದು, ಸಿಕ್ಸ್ ಮತ್ತು ಇಲ್ಲಿ twenty twenty four. Okay, next ಮತ್ತು ಬೇರೆ ನಂಬರ್ಸನ್ನು ನಾನು ತಗೋತೀನಿ, ಡೇಟನ್ನು ಇಲ್ಲಿ ಟೈಪ್ ಮಾಡ್ಕೋತೀನಿ, four five twenty twenty four. Okay, so ಇವಾಗ ಇಲ್ಲಿ ಮತ್ತೆ ಏನು ಮಾಡ್ತೀನಪ್ಪ ಅಂದ್ರೆ seven ten twenty twenty four ಮಾಡ್ಕೋತೀನಿ. ಸೊ ಇವಾಗ ಇದೇನಾಗಿದೆಪ್ಪ ಅಂದ್ರೆ ನಾವು ಕೊಟ್ಟದ್ದೆಲ್ಲ ಏನದಾವೆ ಇಲ್ಲಿ ಶಾರ್ಟ್ ಡೇಟ್ ಅದಾವೆ. ಸೊ ಇವುಗಳನ್ನ ಲಾಂಗ್ ಡೇಟ್ ಯಾವ ರೀತಿ ಮಾಡ್ಕೊಳ್ಳೋದು. ಸೊ ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ಅಥವಾ ಇಲ್ಲಿ ಏನು ಮಾಡ್ತೀನಿ, ಇಲ್ಲಿ ಟೈಪ್ ಮಾಡ್ಕೋತೀನಿ. ಓಕೆ, ಸೊ ಆಗ eight Okay, eight twenty four, eight eight twenty four ಮತ್ತು ಇಲ್ಲಿ ಎಂಟರ್ ಪ್ರೆಸ್ ಮಾಡ್ತೀನಿ. ಸೊ ಇವಾಗ ನೋಡ್ಕೋಬೋದು ಇಲ್ಲಿ ಏಟ್ ಆಗಸ್ಟ್. ಸೊ ಇಲ್ಲಿ ನೋಡ್ಕೋಬೋದು ನೀವು ಇಲ್ಲಿ ಏನಾಗಿದೆಪ್ಪ ಅಂದರೆ ಇಲ್ಲಿ ಏಟ್ ಏಟ್ ಟ್ವೆಂಟಿ ಫೋರ್ ಇದೆ. ಸೊ ಇಲ್ಲಿ eight August twenty twenty four. Okay, so ಈ ಪ್ರಕಾರ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಲಾಂಗ್ ಡೇಟನ್ನು ಕೂಡ ಮಾಡ್ಕೋಬೋದು. ಓಕೆ, ಸೊ ಇಲ್ಲಿ ನಾ ಏನು ಮಾಡ್ತೇನಪ್ಪ ಅಂದರೆ ಇಲ್ಲಿ ತ್ರೀ ಫೋರ್ ಮತ್ತು ಟ್ವೆಂಟಿ ಟ್ವೆಂಟಿ ಫೋರ್ ಕೊಡ್ತೀನಿ, ಎಂಟರ್ ಪ್ರೆಸ್ ಮಾಡ್ತೀನಿ. Three April twenty twenty four. ಆಮೇಲೆ eighteen six, okay, eighteen six twenty twenty four enter. Okay, eighteen June twenty twenty four. Okay, four five twenty twenty four enter. Okay, ನೋಡ್ಕೋಬೋದು ಇಲ್ಲಿ four May twenty twenty four. ಈಗ seven ten twenty twenty four. Okay, enter. So ಇವಾಗ October seven twenty twenty four. ಇನ್ನು ಫ್ರ್ಯಾಕ್ಷನ್ ಅಂತ ಬರ್ತದೆ. ಸೊ ಇನ್ನು ಬರ್ತಕ್ಕಂಥದ್ದು ಫ್ರ್ಯಾಕ್ಷನ್. ಫ್ರ್ಯಾಕ್ಷನ್ ಅಂದರೆ ಭಿನ್ನ ರಾಶಿಗಳು. ಓಕೆ, ನಾವು ಮ್ಯಾಥ್ಸ್ದಲ್ಲಿ ಯೂಸ್ ಮಾಡ್ತಕ್ಕಂಥ, ಗಣಿತದಲ್ಲಿ ಬರ್ತಕ್ಕಂಥ ಭಿನ್ನ ರಾಶಿಗಳನ್ನ ನಾವಿಲ್ಲಿ ನೋಡ್ಕೋಬೇಕು. ನಾವು ಕೊಡ್ತಕ್ಕಂಥ ನಮ್ಮ ನಮ್ಮ ಎದುರಾಗಿರ್ಬೇಕಪ್ಪ ಅಂದರೆ ನಾವು ಏನು ಟೈಪ್ ಮಾಡ್ತೀವಲ್ಲ ಅದು ಡೆಸಿಮಲ್ದಲ್ಲಿ ಇರ್ತದೆ. ಸೊ ಅದು ಫ್ರ್ಯಾಕ್ಷನ್ದಲ್ಲಿ ಬರ್ತದೆ. ಸೊ ಇವಾಗ ಎಕ್ಸಾಂಪಲ್ ನಾನು ಏನು ಮಾಡ್ತೇನಪ್ಪ ಅಂದ್ರೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಕೊಡ್ತೀನಿ. Okay, zero point seven five ಇಲ್ಲಿ ನೋಡ್ಕೋಬೋದು. ಇಲ್ಲಿ ನಾನು ಏನು ಕೊಟ್ಟಿದ್ದೇನೆ ಇಲ್ಲಿ zero point seven five. Okay, ಇವಾಗ ಎಂಟರ್ ಪ್ರೆಸ್ ಮಾಡ್ತೀನಿ. ಸೊ ಈಗ ಎಂಟರ್ ಪ್ರೆಸ್ ಮಾಡಿದ ಕೂಡಲೇ ಏನಾಗ್ತದಪ್ಪ ಅಂದರೆ ಇಲ್ಲಿ ಮೂರು ನಾಲ್ಕು ಅಂಶ. ಓಕೆ, ಸೊ ಇವಾಗ ಮತ್ತೆ ನಾನು ಏನು ಮಾಡ್ತೀನಿ ಇಲ್ಲಿ ಜೀರೋ ಪಾಯಿಂಟ್ ತ್ರೀ ತ್ರೀ ಕೊಡ್ತೀನಿ ಮತ್ತು ಇಲ್ಲಿ ಎಂಟರ್ ಪ್ರೆಸ್ ಮಾಡ್ತೀನಿ. ಈಗ ಒಂದು ಮೂರು ಅಂಶ. ಓಕೆ, ನೆಕ್ಸ್ಟ್ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಜೀರೋ ಪಾಯಿಂಟ್ ಟೂ ಫೈವ್ ಕೊಡ್ತೀನಿ. Okay, zero point two five ಕೊಟ್ಟರೆ ಏನಾಗ್ತದೆ ಒಂದು ನಾಲ್ಕು ಅಂಶ. ಓಕೆ, ಮತ್ತೆ ನಾನು ಏನು ಮಾಡ್ತೀನಿ ಇಲ್ಲಿ ಜೀರೋ ಪಾಯಿಂಟ್ ಫೈವ್ ಕೊಡ್ತೀನಿ. ಸೊ ನೋಡ್ಕೋಬೋದು ಒಂದು ಎರಡು ಅಂಶ. ಓಕೆ, ಆಮೇಲೆ ಮತ್ತೇನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಜೀರೋ ಪಾಯಿಂಟ್ ಟೂ ಕೊಡ್ತೀನಿ. ಸೊ ನೋಡ್ಕೋಬೋದು ಒಂದು ಐದು ಅಂಶ. ಓಕೆ, ಸೊ ಈ ಪ್ರಕಾರ ನಾವು ಫ್ರ್ಯಾಕ್ಷನ್ ಕೂಡ ಏನು ಮಾಡ್ಕೋಬೋದು ಇಲ್ಲಿ ನೋಡ್ಕೋಬೋದು. ಸೊ ಇಷ್ಟು ಇವತ್ತಿನ ಕ್ಲಾಸಲ್ಲಿ ನಾನು ನಿಮಗೆ ನಂಬರ್ ಫಾರ್ಮ್ಯಾಟ್ದಲ್ಲಿ general number, currency, accounting, short date, long date ಮತ್ತು ಫ್ರ್ಯಾಕ್ಷನ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ಈ ಒಂದು ಕ್ಲಾಸು ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ವಿಡಿಯೋನ ಶೇರ್ ಮಾಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ ಮತ್ತು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಎಂದು ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಕ್ಲಾಸನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.